Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋದಂತಂದರೆ ನಾನು ಎಷ್ಟು ಹಾಕ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸು, ಎರಡು ಗ್ಲಾಸು ಬೇಳೆನ ತೆಗೆದುಕೊಂಡಿದ್ದೀನಿ. ಆ ಎರಡು ಗ್ಲಾಸು ಸೇರಿ ಅರ್ಧ ಕೆ ಜಿ ಇರುತ್ತೆ ಫ್ರೆಂಡ್ಸ್. ಅರ್ಧ ಕೆ ಜಿ ತೊಗರಿ ಬೇಳೆಗೆ ಅರ್ಧ ಕೆ ಜಿ ನಾವು ಬೆಲ್ಲ ತೆಗೋಬೇಕಾಗತ್ತೆ. ನೀವು ಅಂಗಡಿನಲ್ಲೇ ಸೇಮ್ ಟು ಸೇಮ್ ತಗೊಂಬನ್ನಿ. ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಬೆಲ್ಲ. ಹಚ್ಚು ಬೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಒಂದು ಪ್ರಾ ಪಾತ್ರೆನ ಇಟ್ಕೊಂಡು ಅದಕ್ಕೆ ನೋಡಿ, ಈ ಚೆಂಬಲ್ಲಿ ನಾನು ಐದು ಚೆಂಬು ನೀರನ್ನು ಸೇರಿಸಿದ್ದೀನಿ. ಈಗ ತೊಗರಿಬೇಳೆ ನೋಡಿ, ತೊಳೆದಿಟ್ಕೊಂಡಂತಹ ಬೇಳೆನ ಸೇರಿಸೋಣ ಪಾತ್ರೆಗೆ. ಬೇಳೆನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಯಾವ ರೀತಿ ಬೇಯಿಸಬೇಕು ಅಂತ ಕೂಡ ತೋರಿಸ್ತೀನಿ. ಅರ್ಧ ಬೇಯೋ ತನಕ ಬೇಯಲಿ. ಈಗ ಬೆಲ್ಲನ ಪುಡಿ ಮಾಡ್ಕೊಳ್ಳೋಣ. ಅರ್ಧ ಕೆ ಜಿ ಮೈದಾ ಹಿಟ್ಟಲ್ಲಿ ಕಾಲು ಭಾಗದಷ್ಟು ಮಿಕ್ಸಿ ಎಲ್ಲ ನಾನು ಉಪಯೋಗಿಸ್ತೀನಿ. ಜಲ್ಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಮಾತ್ರ ನಾನು ವಾಪಸ್ ತೆಗೆದಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಜಲ್ಡಿ ಮಾಡ್ಕೊಂಡಿದ್ದೀನಿ ಅರ್ಧ ಕೆ ಜಿನಲ್ಲಿ. ಈಗ ಆ ಹಿಟ್ಟಿಗೆ ತಕ್ಕಷ್ಟು, ಅಂದರೆ ಸ್ವಲ್ಪ ಒಂದಷ್ಟಾದರೆ ಸಾಕು, ಉಪ್ಪನ್ನು ಸೇರಿಸ್ಬೇಕು. ಈಗ ಅದೇ ಹಿಟ್ಟಿಗೆ ನೋಡಿ ಅರಿಶಿನ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಅರಿಶಿನ ನಾವು ಮನೆಯಲ್ಲಿ ಕುಟ್ಟಿ ಪುಡಿ ಮಾಡಿರೋದು ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಒಬ್ಬಟ್ಟು. ಆ ಘಮನೇ ಬೇರೆ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. ಈ ಅರಿಶಿನ ಪುಡಿ ನಾವು ಮನೆಯಲ್ಲಿ ರೆಡಿ ಮಾಡಿರೋದು. ಈಗ ಇಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ಮೃದುವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಿಟ್ಟನ್ನು ನೋಡಿ ಎಳೆದರೆ ಈ ರೀತಿ ಬರಬೇಕು. ಈ ರೀತಿ ಹದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ಈಗ ನಾವು ಸ್ವಲ್ಪ ತುಪ್ಪನ ಸೇರಿಸೋಣ, ಮಿಕ್ಸ್ ಮಾಡೋಣ ತುಪ್ಪ ಸೇರಿಸಿ. ಅದರ ಜೊತೆಗೆ ಸ್ವಲ್ಪ ಆಯಿಲನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡೋಣ.
ನೋಡಿ, ಈ ರೀತಿ ಅದಕ್ಕೆ ಬರಬೇಕು. ಈಗ ನಾವು ಒಂದು ಬೌಲ್ಗೆ ಹಾಕಿ ಹಾಗೆ ಇಟ್ಬಿಡೋಣ. ಬೇಳೆ ಚೆನ್ನಾಗಿ ಬೇಯ್ದು ಎಲ್ಲ ಉಪ್ಪು ಹಾಕಿ ಬೇಯಿಸೋ ತನಕ ಹಾಗೆ ನಾವು ಪ್ಲೇಟನ್ನು ಮುಚ್ಚಿ ಇಟ್ಬಿಡೋಣ. ಕನಕ ರೆಡಿ ಆಯಿತು. ಈಗ ನಾವು ಬೇಳೆನ ನೋಡೋಣ. ನೋಡಿ, ಬೇಳೆ ಬೆಂದಿದೆಯಾ ಇಲ್ವ ಅಂತ ನೋಡೋಣ. ನೋಡಿ, ಹಂಗಂದರೆ ಬೆಂದಿದೆ ಅಂತ ಅರ್ಥ. ಈಗ ನಾವು ಉಪ್ಪನ್ನು ಸೇರಿಸೋಣ. ತುಂಬ ಸೀದೋಗಬಾರ್ದು. ನಾವು ಸಾಂಬಾರಿಗೆ ಯಾವ ರೀತಿ ಹಾಕ್ತೀವೋ ಅದರಲ್ಲಿ ಅರ್ಧ ಭಾಗ ಮಾತ್ರ ಉಪ್ಪನ್ನು ಸೇರಿಸ್ಬೇಕು, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಈಗ ಉಪ್ಪಲ್ಲಿ ಬೇಯಲಿ. ಈಗ ನಾವು ಬೇಳೆನ ನೋಡೋಣ. ನೋಡಿ, ಬೇಳೆ ಬೆಂದ ಮೇಲೆ ನೋಡಿ ನೀರು ಈ ರೀತಿ ಇರುತ್ತೆ. ಈಗ ಚೆನ್ನಾಗಿ ಬೆಂದಿದೆಯಲ್ಲ. ಬೇಳೆ ಸೀದೋಗಬಾರ್ದು ಫ್ರೆಂಡ್ಸ್, ಸೀದೋದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ಇರಬೇಕು. ಆವಾಗ ನಾವು ಒಬ್ಬಟ್ಟು ಮಾಡಿದಾಗ ನಾವು ಹೇಳಿದಾಗೆ ಕೇಳುತ್ತೆ ಒಬ್ಬಟ್ಟು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಆ ರೀತಿ ಮೃದು ಆಗುತ್ತೆ, ಸೀದೋಗಬಾರ್ದು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಬೇಯಿಸಿರುವಂಥ ಬೇಳೆ ನೀರನ್ನು ನಾನು ಈ ಪಾತ್ರೆಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ಇದು ರಸಂ ಮಾಡೋಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗಾಗಲೇ ರಸಂ ಮಾಡೋದನ್ನು ನಿಮಗೆ ಶೇರ್ ಮಾಡಿದ್ದೀನಿ, ವಿಡಿಯೋ ನೋಡ್ಕೊಳ್ಳಿ ಬೇಕಂತಂದರೆ. ಈಗ ನಾನು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮೂರು ಏಲಕ್ಕಿಕಾಯಿನ ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿನೂ ಕೂಡ ಸೇರಿಸ್ತಾ ಇದ್ದೀನಿ. ಹಸಿ ಕೊಬ್ಬರಿ ಇದು. ಈಗ ಇದನ್ನು ನಾವು ನುಣ್ಣಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡಂತಹ ಕೊಬ್ಬರಿ ಮತ್ತು ಏಲಕ್ಕಿಕಾಯಿ ಪುಡಿನ ನಾವು ಬೇಳೆ ಜೊತೆಗೆ ಮಿಕ್ಸ್ ಮಾಡೋಣ. ಮತ್ತು ನೋಡಿ, ಬೆಲ್ಲ ಕೂಡ ನಾನು ನಾಲ್ಕು ಹಚ್ಚು ಬೆಲ್ಲ ಇದರಲ್ಲಿ ಸ್ವಲ್ಪ ನಾನು ಸೈಡಿಗೆ ತೆಗೀತೀನಿ. ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ನಾವು ಒಬ್ಬಟ್ಟು ಮಾಡೋಕ್ಕೆ ಚೆನ್ನಾಗಿರೋದಿಲ್ಲ. ಅದರಿಂದಾಗಿ ಸ್ವಲ್ಪ ನಾನು ಸೈಡಿಗೆ ತೆಗೀತಾ ಇದ್ದೀನಿ. ನೀವು ಬೆಲ್ಲ ಜಾಸ್ತಿ ತಿನ್ನಬೇಕು ಅಂತ ಅನ್ನೋರು ಹಾಕ್ಕೋಬೋದು, ಆದರೆ ಒಬ್ಬಟ್ಟು ತಟ್ಟುವಾಗ ನಿಮಗೆ ಕ್ಲಿಯರಿಟಿಯಾಗಿ ಬರೋದಿಲ್ಲ ಫ್ರೆಂಡ್ಸ್. ಅದರಿಂದಾಗಿ ನೋಡಿ, ನಾಲ್ಕು ಹಚ್ಚಿನಲ್ಲಿ ಇಷ್ಟು ನಾನು ಸೈಡಿಗೆ ತೆಗೆದಿದ್ದೀನಿ. ಈಗ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿರುವಂತಹದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಟರೆ ಬೆಲ್ಲ ಕರಗುತ್ತೆ, ಹಾಗೆ ನಾವು ರುಬ್ಕೋಬೋದು ಚೆನ್ನಾಗಿ. ಈಗ ನಾವು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ನೋಡಿ, ಮಿಕ್ಸಿ ಜಾರಲ್ಲಿ ನಾವು ರುಬ್ಕೊಂಡಂಥ ಮಿಶ್ರಣ ಈ ರೀತಿ ಇರಬೇಕು. ಆಗ ನಾವು ಒಬ್ಬಟ್ಟು ಮಾಡಿದರೆ ತುಂಬ ಟೇಸ್ಟಾಗಿರುತ್ತೆ. ತರಿ ತರಿಯಾಗಿ ಸ್ವಲ್ಪ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂದು ಎರಡು ಪೇಪರ್ ಈ ಥರ ಪ್ಲಾಸ್ಟಿಕ್ ಕವರನ್ನು ತೆಗೆದುಕೋಬೇಕು. ಪ್ಲಾಸ್ಟಿಕ್ ಕವರ್ಗೆ ಒಂದನ್ನು ನೋಡಿ ಈ ರೀತಿ ಮನೆ ತಗೊಂಡ್ಕೊಂಡು ಮನೆಗೆ ಒಂದು ಸ್ವಲ್ಪ ಈ ರೀತಿ ಆಯಿಲ್ ಹಚ್ಚಿದರೆ ಕವರ್ ಕಚ್ಕೊಳ್ಳುತ್ತೆ. ಆಗ ನಾವು ಕವರ್ ಮೇಲೆ ಮತ್ತೆ ಆಯಿಲನ್ನು ಸವರಬೇಕು. ಆಯಿಲನ್ನು ಸವರ್ಕೊಂಡು ಈಗ ಕನಕನ ನಾವು ತೆಗೆದುಕೊಳ್ಳೋಣ ಸ್ವಲ್ಪ ಸ್ವಲ್ಪ. ಈಗ ಎರಡು ಕೈಯಿಂದ ನಾವು ನೋಡಿ ಈ ರೀತಿ ಆಯಿಲನ್ನು ಹಚ್ಕೊಂಡು ಎರಡು ಕೈಯಿಂದ ಈ ರೀತಿ ತೆಗೆಯೋಣ. ಈ ರೀತಿ ತೆಗೆದು ಹೂರ್ಣ ನೋಡಿ ಇಪ್ಪತ್ತೆರಡು ಒಬ್ಬಟ್ಟು ಆಗುತ್ತೆ. ಒಂದು ಉಂಡೆ ನಾವು ಉಂಡೆಗಳಾಗಿ ಮಾಡ್ಕೊಂಡಿರೋದನ್ನು ಒಂದು ಉಂಡೆನ ಇಲ್ಲಿ ಇಟ್ಕೊಳ್ಳೋಣ. ಈಗ ಇದನ್ನು ನಾವು ಈ ರೀತಿ ಮಡಚ್ತಾ ಬರೋಣ. ಈ ರೀತಿ ಸುತ್ತಲೂ ಮಡಚ್ತಾ ಬರಬೇಕು. ಮತ್ತು ನೋಡಿ, ಇದನ್ನು ಈ ರೀತಿ ಇರೋದನ್ನು ತಿರುಗಾಕಬೇಕು ಈ ರೀತಿ. ಈಗ ಇಲ್ಲಿ ಒಂದು ಸ್ವಲ್ಪ ಆಯಿಲನ್ನು ಹಚ್ಚಿಬಿಟ್ಟು ಇನ್ನೊಂದು ಕವರನ್ನು ತೆಗೆದುಕೊಂಡು ಈಗ ನೋಡಿ ಈ ರೀತಿ ತಟ್ಟಬೇಕಾಗತ್ತೆ. ನೀವು ಎಷ್ಟು ಅಗಲ ಬೇಕಾದರೂ ತೆಳುವಾಗಿ ಬೇಕಂದರೆ ತೆಳುವಾಗೇ ತಟ್ಕೋಬೋದು, ಇಲ್ಲಾಂದರೆ ಮಂದವಾಗಿ ಬೇಕಂದರೂ ಮಂದವಾಗೂ ತಟ್ಕೋಬೋದು. ಎಷ್ಟು ಅಗಲ ಬೇಕು ಅಂತಂದರೆ ಅಷ್ಟಗಲ ನೀವು ಈ ರೀತಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಈ ರೀತಿ. ಈಗ ನಾವು ಇದನ್ನು ತೆಗೆದು ನೋಡಿ ಹೆಂಚನ್ನು ಕಾಯಕ್ಕಿಟ್ಟಿದ್ದೀನಿ. ಅದರ ಮೇಲೆ ಫಸ್ಟು ಒಂದು ಸಲ ಮಾತ್ರ ಹಾಕಬೇಕಷ್ಟೇ ಆಯಿಲು, ಮತ್ತೆ ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ನಾವು ಒಬ್ಬಟ್ಟಿಗೆ ಹಾಕಿರ್ತೀವಿ. ಈಗ ಇದನ್ನು ತೆಗೆದುಕೊಂಡು ಈ ರೀತಿ ಹಾಕೋದು. ಈಗ ಅದು ಫ್ರೈ ಆಗಲಿ. ಈಗ ಅದು ಫ್ರೈ ಆಗೋಷ್ಟರಲ್ಲಿ ಮತ್ತೆ ನಾವು ಇನ್ನೊಂದನ್ನು ರೆಡಿ ಮಾಡ್ಕೋಬೋದು. ಅದು ಆಗ್ತಾ ಇರುತ್ತೆ. ಆಫ್ ಸಿಮ್ಮಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಕಪ್ಪಗಾಗ್ದಿರ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ.
ಈ ರೀತಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಒಬ್ಬಟ್ಟನ್ನು ನಾವು ಮಾಡ್ಕೋಬೋದು. ನೀವು ಹಿಂಗಂದರೆ ಎಷ್ಟು ಅಗಲ ಬೇಕಂದರೆ ಇನ್ನೂ ತೆಳುವಾಗಿ ಬೇಕಂದರೂ ಮಾಡ್ಕೋಬೋದು. ತುಂಬ ತೆಳುವಿದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈಗ ಒಬ್ಬಟ್ಟು ಮೇಲೆ ಎಲ್ಲ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಆಗ ನಾವು ಒಬ್ಬಟ್ಟನ್ನು ತಿರುಗಿಸ್ಕೋಬೇಕು. ಇದಕ್ಕೆ ಆಯಿಲೇನು ಹಾಕಂಗಿಲ್ಲ. ನೋಡಿ, ಎರಡು ಕಡೆನೂ ಈ ರೀತಿ ಬೆಂದಾಗ ನಾವು ತೆಗೆದು ಬಿಡಬೇಕಾಗತ್ತೆ. ನೋಡಿ, ಆಗಿದೆಯಲ್ಲ ಒಬ್ಬಟ್ಟು. ಈಗ ನಾವು ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡೋಣ. ನೋಡಿ, ಈ ರೀತಿ ಎಲ್ಲ ಒಬ್ಬಟ್ಟನ್ನು ನಾವು ಮಾಡ್ಕೊಳ್ಳೋಣ. ಸ್ಟವನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇನ್ನೊಂದು ಹಾಕುವಾಗ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಈ ರೀತಿ ಎಲ್ಲ ಒಬ್ಬಟ್ಟು ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಆನಂತರ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಪ್ಪತ್ತೆರಡು ಒಬ್ಬಟ್ಟು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಇಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾವು ಎಷ್ಟು ಚೆನ್ನಾಗಿ ಮಾಡಿದ್ದೀವೋ ಅಷ್ಟೇ ರುಚಿಯಾಗಿರುತ್ತೆ. ತುಪ್ಪ ಹಾಕಿದರೆ ಏನಾಗುತ್ತೆ ಫ್ರೆಂಡ್ಸ್, ನೀವು ಎಷ್ಟು ಅಗಲ ಬೇಕಾದರೂ ಮಾಡ್ಕೋಬೋದು. ತಿನ್ನುವಾಗ ಮೃದುವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಆ ರೀತಿ ಎಲ್ಲರೂ ಒಬ್ಬಟ್ಟು ಮಾಡಿಕೊಂಡು ತಿಂದು ನೋಡಿ. Thank you, thank you very much.